Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದ್ದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬೆಳಗ್ಗೆ ನೋಡ್ರಿ ಟೈಮ್ ಬಂದುಬಿಟ್ಟು 5 ಗಂಟೆ ಆಗ್ಯದ. ಬಟ್ ನಾನು ಎದ್ದಿರೋದು ನೋಡ್ರಿ 4:30ಗೆ ಎದ್ದಿದ್ದೆ. ಬಟ್ ನನ್ನ ಮಗ ಎದ್ದಿದ್ದ, ಹಾಗಾಗಿ ಅವನಿಗೆ ಮಲಗಿಸ್ಬಿಟ್ಟು ಮತ್ತೆ ಇವಾಗ 5 ಗಂಟೆ ಆಗ್ಯದ ನೋಡ್ರಿ. ಇವಾಗ ಎದ್ದೀನಿ, ನೋಡ್ತಾ ಇರ್ಬೋದು. ಬೇಗನೆ ಎದ್ದಿ ನೋಡ್ರಿ. ಯಾಕಪ್ಪ ಅಂತಂದರೆ ಇವತ್ತು ನೋಡ್ರಿ ರಾಯರದು ವದಂತಿ ಐತಿ ಮತ್ತು ರಾಯರ ಜನ್ಮದಿನ ನೋಡ್ರಿ. ಹಾಗಾಗಿ ನಾನು ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೆ ನೋಡ್ರಿ, ನಾನು ಮುಡುಪು ಕಟ್ಟಿ ವ್ರತನ ಮಾಡ್ಬೇಕಂತ ಮಾಡೀನಿ ಅಂತೇಳಿ. ಹಾಗಾಗಿ ಇವತ್ತು ಬ್ರಾಹ್ಮಿ ಮುಹೂರ್ತದೊಳಗನೆ ಎದ್ಬಿಟ್ಟು ಬೇಗನೆ ಎದ್ದು ಸ್ನಾನ ಅದೆಲ್ಲನೂ ಮಾಡಿ ಪೂಜೆನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ನಾನೇನೋ ಅಂದ್ಕೊಂಡೆ, ಬಟ್ ಅದೇನೋ ಆಯ್ತು ನೋಡ್ರಿ. ಈ ಕಡೆ ನೋಡ್ರಿ ಹೊರಗೆ ಕೂಡ ಮಕ್ಕಳದೆಲ್ಲನೂ ಮಲ್ಕೊಂಡಾರ ನಮ್ಮ ಹಸ್ಬೆಂಡು ಮತ್ತು ಅವರು. ಅಡುಗೆ ಮನೆ ನೋಡ್ರಿ ರಾತ್ರಿನೇ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ನಾನು ರಾತ್ರಿನೇ ಕ್ಲೀನ್ ಮಾಡಿ ಇಟ್ಕೋತೀನಿ ನೋಡ್ರಿ. ಇವಾಗ ನೋಡ್ರಿ ಅದಕ್ಕೆ ಇವತ್ತು ಅದನ್ನೆಲ್ಲ ಹಚ್ಬಿಟ್ಟು ಗ್ಯಾಸ್ ಕಟ್ಟಿಗೆ ಪೂಜೆ ಅದನ್ನೆಲ್ಲನೂ ಮಾಡ್ಬೇಕು ನೋಡ್ರಿ. ಯಾವಾಗಲೂ ಕೂಡ ನೋಡ್ರಿ ಮಾರ್ನಿಂಗು ಈ ರೀತಿ ಫಸ್ಟ್ಗೆ ನಾವೇನು ಒಲಿನ ಹಚ್ತೀವಲ್ಲ ಅವಾಗ ಪೂಜೆ ಮಾಡೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಇರ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಡುಗೆ ಏನು ಮಾಡ್ತೀವಲ್ಲ ಅದು ಅನ್ನಪೂರ್ಣೇಶ್ವರಿ ಜಾಗ ಇರೋದ್ರಿಂದ ನಾವು ಅದನ್ನು ಡೈಲಿ ಕೂಡ ಈ ರೀತಿ ಪೂಜೆನ ಮಾಡಿ ಅದನ್ನು ಉಪಯೋಗಿಸ್ಬೇಕಾಗತ್ತೆ. ನಾನು ಕೂಡ ನೋಡ್ರಿ ಈ ರೀತಿ ಪೂಜೆನ ಮಾಡ್ತೀನಿ. ಮೊದಲೆಲ್ಲ ನೋಡ್ರಿ ಹಳೆ ಕಾಲದೊಳಗೆ ಒಲಿ ಪೂಜೆ ಅಂತ ಮಾಡ್ತಿದ್ರು. ಇವಾಗ ಒಲಿ ಇಲ್ಲ, ಹಾಗಾಗಿ ನಾವು ಗ್ಯಾಸನ್ನೇ ಪೂಜೆನ ಮಾಡಬೇಕಾಗತ್ತೆ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಬೆಳಗ್ಗೆ ನೋಡಿರಿ ನಂದು ಏನಪ್ಪ ಕೆಲಸ ಅಂತಂದ್ರೆ ಎದ್ದ ತಕ್ಷಣ ನೋಡಿರಿ ನಾನಿಲ್ಲಿ ಈ ರೀತಿ ಗ್ಯಾಸ್ ಕಟ್ಟೆದೆಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀನಲ್ಲ, ಅದಕ್ಕೆ ಇವತ್ತಿ ಅದನ್ನೆಲ್ಲನೂ ಹಚ್ಬಿಟ್ಟು ಪೂಜೆನ ಮಾಡಿಕೊಂಡು ಫಸ್ಟ್ಗೆ ನೋಡ್ರಿ ಇಲ್ಲಿ ನಾನು ಒಂದು ಗ್ಲಾಸಷ್ಟು ಬಿಸಿನೀರನ್ನು ಕುಡಿತೀನಿ. ಇವಾಗ ನಾನು ಬಿಸಿನೀರನ್ನು ಇಟ್ಕೊಳಕತ್ತೀನಿ ನೋಡಿರಿ. ಈ ರೀತಿ ನೋಡಿರಿ ನಾವು ಬೆಳಗ್ಗೆ ಬಿಸಿನೀರನ್ನು ಕುಡಿಯೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಅದ ನೋಡಿರಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಅಂದ್ಕೊಂಡಿರಲ್ಲ ಅವ್ರಿಗಂತೂ ತುಂಬಾ ಬೆನಿಫಿಟ್ ಐತಿ ಮತ್ತು ಯೂಸ್ಫುಲ್ ಐತಿ ಅಂತ ಹೇಳ್ತೀನಿ ನೋಡಿರಿ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೊಳಂಗಿಲ್ಲ ನೋಡಿರಿ ಅವರು ಕೂಡ ಏನಿಲ್ಲ ಅಂದರೂ ಕೂಡ ಒಂದು ಗ್ಲಾಸಷ್ಟು ನೀರು ಕುಡಿಯೋದ್ರಿಂದ ಸಾಕಷ್ಟು ಬೆನಿಫಿಟ್ ಅದಾವ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿರಿ ನಾನಿಲ್ಲಿ ಇನ್ನೊಂದು ಗ್ಲಾಸ್ ಒಳಗೆ ಮೆಂತ್ಯಕಾಳು, ಹವೀಜು ಮತ್ತು ಜೀರಿಗೆ ಮತ್ತು ಅಜ್ವಾನನ ಈ ನಾಲ್ಕನ್ನು ಕೂಡ ಒಂದೊಂದು ಸ್ಪೂನಷ್ಟು ಹಾಕಿ ರಾತ್ರಿ ನಾನು ನೆನೆ ಹಾಕ್ಕೊಂಡಿದ್ದೆ. ಇವಾಗ ಒಂದು ಗ್ಲಾಸಷ್ಟು ಬಿಸಿನೀರು ಮತ್ತು ಲೆಮನನ್ನು ಕುಡ್ದಾದಮೇಲೆ ನಾನು ಆಮೇಲೆ ನೋಡಿರಿ ಆ ಡ್ರಿಂಕ್ಸನ್ನು ಕುಡಿತೀನಿ. ಅದನ್ನು ಸ್ವಲ್ಪ ಒಂದು 5 ನಿಮಿಷ ಅದನ್ನು ಕುದಿಸಿದ ಮೇಲೆ ಆಮೇಲೆ ನಾನು ಅದನ್ನು ತೊಗೋತೀನಿ ನೋಡಿರಿ. ಇವಾಗ ನೋಡಿರಿ ಬಿಸಿನೀರನ್ನು ಕುಡಿತೀನಿ. ಯಾವಾಗಲೂ ಕೂಡ ನೋಡಿರಿ ನೀರನ್ನು ಕುಡಿಬೇಕಾದ್ರೆ ನಾವು ಬಾಯಿ ಹೆಚ್ಚಿನ ಕುಡಿಬೇಕಾಗತ್ತೆ. ಇದೆಲ್ಲನೂ ಆದಮೇಲೆ ಇನ್ನೇನು ಮನೆ ಕೆಲಸ ಮಾಡಬೇಕಂತ ಅಂದ್ಕೊಂಡೆ, ಬಟ್ ನನ್ನ ಮಗ ಎದ್ದೇ ಬಿಟ್ಟ ನೋಡಿರಿ. ನೋಡ್ತಾ ಇದ್ದರೆ ಬೆಳಗ್ಗೆ ನೋಡಿರಿ ಎಷ್ಟು ಫ್ರೆಶ್ ಆಗಿ ಎದ್ದಾನಂಥೇಳಿ. ಬೇಗನೆ ಕೆಲಸ ಮಾಡಬೇಕು, ಬೇಗನೆ ಪೂಜೆ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೆ, ಬಟ್ ಅವ 5:30ಗೆ ಎದ್ದು ಬಿಟ್ಟ ನೋಡಿರಿ. ಹಾಗಾಗಿ ಕೆಲಸ ಕೂಡ ಲೇಟ್ ಆಗತ್ತದ. ನೋಡೋಣ ಎಷ್ಟಾಗುತ್ತಲ್ಲ ಅಷ್ಟು ಬೇಗನೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ನಾನೊಂದು ಅಂದ್ಕೊಂಡಿದ್ರೆ ಅದೊಂದು ಏನೋ ಆಗುತ್ತಾ. ಮತ್ತು ನೋಡಿರಿ ಅವನು ಮಲ್ಕೊಲೇ ಇಲ್ಲ, ಹೀಗೆ ಸ್ವಲ್ಪ ಆಟ ಆಡ್ತಾಯಿದ್ದ. ಅವನಿಗೆ ಆಟದಲ್ಲೂ ಆಡಿಸಿದ ಮೇಲೆ ಮತ್ತೆ ಅವನಿಗೆ ಮಲಗಿಸಿದ ನೋಡಿರಿ. ಮಲಗಿಸ್ಬೇಕಾದ್ರೆ ಒಂದು 5:30 ಮೇಲಾಗಿತ್ತು ನೋಡಿರಿ. ಆಮೇಲೆ ಅವನು ಮಲ್ಕೊಂಡ, ಒಂದು 6 ಗಂಟೆ ಸಮೀಪಕ್ಕೆ ಅವನು ಮಲ್ಕೊಂಡ.
ಏನಾದರೂ ಮಾಡ್ಬೇಕಂತಿರ್ತೀವಿ, ಬಟ್ ಸಣ್ಣ ಮಕ್ಕಳಿದ್ದಾಗ ನೋಡ್ರಿ ಈ ರೀತಿ ಆಗ್ತಿರ್ತದ. ಮತ್ತು ನೋಡ್ರಿ ನಾನಿಲ್ಲ ಅವನ್ನ ಗಾಡಿ ಒಳಗೆ ಕೂಡಿಸಿದೆ. ಈ ರೀತಿ ಗಾಡಿ ಒಳಗೆ ಕೂಡಿಸ್ಬಿಟ್ಟು ಕಸ ಅದೆಲ್ಲ ಕೂಡ ಹೊಡ್ಕೊಂಡೆ ನೋಡ್ರಿ. ಇಲ್ಲ ಅಂದ್ರೆ ಅದಕ್ಕೆ ಕಾಲು ನಿಲ್ಕಬಾರ್ದು ಅಂಥೇಳಿ ನಾನೊಂದು ಬೆಡ್ಶೀಟ್ ಹಾಕಿ ಅವನಿಗೆ ಹಾಕಿದ್ದಿಲ್ಲ ಅಂದ್ರೆ ಮುಂದೆ ಕಸ ಹೊಡಿಬೇಕಾದ್ರೆ ಕಾಲು ಕಾಲಾಗೆ ಬರ್ತಾನೆ ನೋಡ್ರಿ ಅವನು. ಹಾಗಾಗಿ ಈ ಕಡೆ ನೋಡ್ರಿ ಅವನು ಮಲ್ಕೊಂಡಾದ್ಮೇಲೆ ನಾನಿಲ್ಲಿ ಮನೇನ ಒರೆಸ್ತಾ ಇದ್ದೀನಿ. ಮನೆ ಒರೆಸೋಕ್ಕಿಂತ ನೋಡ್ರಿ ಈ ನೀರೊಳಗೆ ನೋಡ್ರಿ ನಾವು ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕಿ ಮನೆ ಒರೆಸ್ಕೋಬೇಕು ನೋಡ್ರಿ. ಈ ರೀತಿ ಮಾಡೋದ್ರಿಂದ ಮನೆಯೊಳಗಿರುವಂಥ ನೆಗೆಟಿವ್ ಎನರ್ಜಿ ಹೋಗುತ್ತಂತ ಹೇಳ್ತೀನಿ ನೋಡ್ರಿ. ಯಾರೆಲ್ಲ ರಾಯರ ವ್ರತನ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಮಾಡ್ಬೇಕಂತ ಅಂದ್ಕೊಂಡಿದ್ದೀರ ನೋಡ್ರಿ, ಅವ್ರು ನೋಡ್ರಿ ತುಂಬಾ ನಾವು ಈಸಿಯಾಗಿ ರಾಯರ ವ್ರತನ ಮಾಡ್ಕೋಬೋದು. ರಾಯರು ನೋಡ್ರಿ ನಮಗೆ ಇದೇ ರೀತಿ ಮಾಡು, ಹೀಗೆ ಮಾಡು ಅಂತ ಏನವರು ನಮಗೇನು ಹೇಳಿಲ್ಲ. ನಮಗೆ ಹೇಗೆ ಅನ್ಸುತ್ತಲ್ಲ ನಾವು ಹಾಗೇ ಮಾಡ್ಬೋದು ನೋಡ್ರಿ. ಹಿಂಗೆ ಮಾಡಬೇಕು ಹಾಗೆ ಮಾಡ್ಬೇಕಂತ ಏನೂ ಕೂಡ ರೂಲ್ಸ್ ಇಲ್ಲ ನೋಡ್ರಿ. ನಮಗೆ ಹೆಂಗೆ ಅನ್ಸುತ್ತಲ್ಲ ಹಂಗೆ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಇವಾಗ ನೋಡ್ರಿ ಮನೆಯದೆಲ್ಲನೂ ಒರೆಸ್ಕೊಂಡು ಆಮೇಲೆ ನೋಡ್ರಿ ಸ್ನಾನ ಮಾಡಿ ಬಂದೆ. ಇವಾಗ ಸ್ನಾನ ಮಾಡಿ ಬಂದಮೇಲೆ ನೋಡ್ರಿ ಇವಾಗ ಪೂಜೆನ ಮಾಡಬೇಕು. ಇವತ್ತಿನ ದಿನ ನೋಡ್ರಿ ರಾಯರ ಜನ್ಮದಿನ ಐತಿ. ಇವತ್ತು ಮುಡಿಪನ್ನು ಕಟ್ಬಿಟ್ಟು 48 ದಿನ ನಾವು ಪೂಜೆನ ಮಾಡಿಕೊಂಡ್ರೆ ನಮ್ಮ ಜೀವನದೊಳಗೆ ನೋಡ್ರಿ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗ್ತವಂತ ಹೇಳ್ತೀನಿ. ರಾಯರನ್ನ ನಂಬಿದ್ರೆ ನೋಡ್ರಿ ಯಾವತ್ತೂ ಕೂಡ ಕೈ ಬಿಡಂಗಿಲ್ಲ ಅವರು. ಇದು ಅಂತೂ ಸತ್ಯವಾದ ನೋಡ್ರಿ. ಕಲಿಯುಗದ ಕಲ್ಪವೃಕ್ಷನ ಅಂತ ಹೇಳ್ಬೋದು ಅವರು. ಬೇಡಿದ ವರವನ್ನು ಕೊಡುವ ರಾಯರು ನೋಡ್ರಿ. ಆ ಸಾವಿರಾರು ಪ್ರಶ್ನೆಗಳಿಗೂ ಮತ್ತು ಸಾವಿರಾರು ಕಷ್ಟಗಳಿಗೂ ಒಂದೇ ಉತ್ತರ ರಾಯರೇ ನೋಡ್ರಿ. ರಾಯರೊಬ್ಬರು ಇತ್ತಂದ್ರೆ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗ್ತಾವೆ ಅಂತ ಹೇಳ್ತೀನಿ. ಇವಾಗ ನೋಡ್ರಿ ವಿಭೂತಿ ಅದನ್ನೆಲ್ಲ ಹಚ್ಕೊಂಡು ಮತ್ತೆ ಇವಾಗ ದೇವ್ರ ಪೂಜೆನ ಮಾಡಬೇಕು. ಇವಾಗ ನೋಡ್ರಿ ಎಲ್ಲ ದೇವರು ಕೂಡ ತೆಗಿಯಾಕತ್ತೀನಿ. ತೆಗೆದ್ಬಿಟ್ಟು ಪಿತಾಂಬರದೆಲ್ಲನೂ ತೊಗೊಂಡು ಇವಾಗ ದೇವರನ್ನ ಚೆನ್ನಾಗಿ ತಿಕ್ಕೋಬೇಕಾಗತ್ತೆ ನೋಡ್ರಿ. ನಮ್ಮ ಮನೆಯೊಳಗೆ ನೋಡ್ರಿ ಇರುವಂಥ ರಾಯರ ಮೂರ್ತಿ ನೋಡ್ರಿ ಇದು. ಲಾಸ್ಟ್ ಟೈಮ್ ನಾನು ಪೂಜೆನ ಮಾಡ್ಬೇಕಂತ ಅಂದ್ಕೊಂಡಾಗ ನಮ್ಮ ಮನೆಯೊಳಗೆ ಮೂರ್ತಿ ಇದ್ದಿದ್ದಿಲ್ಲ. ಹೆಂಗಪ್ಪ ಮಾಡೋದಂತ ಅಂದ್ಕೊಂಡಾಗ ಆಮೇಲೆ ನೋಡ್ರಿ ಸಡನ್ಲಿ ನನಗೆ ಒಂದು ಫೋಟೋ ಮತ್ತು ಒಂದು ಮೂರ್ತಿ ಸಿಕ್ತು ನೋಡ್ರಿ. ತುಂಬಾ ಖುಷಿ ಆಯ್ತು ನನಗೆ. ಒಂದು ಫೋಟೋ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಎರಡ್ದು ಸಿಕ್ಕು ನೋಡ್ರಿ, ರಾಯರದೊಂದು ಮೂರ್ತಿ ಮತ್ತು ಒಂದು ಫೋಟೋ. ಏನೂ ಇಲ್ಲಪ್ಪ ಹೆಂಗೆ ಮಾಡೋದು ಅಂತ ಅಂದ್ಕೊಂಡಿರಕ್ಕೆ ಪೂಜೆ ಇನ್ನೇನು ಮಾಡ್ಬೇಕಂತ ಒಂದು 5 ನಿಮಿಷ ಆಯ್ತು ನೋಡ್ರಿ. ಅವಾಗ ಈ ರಾಯರ ಮೂರ್ತಿ ಮತ್ತು ರಾಯರ ಫೋಟೋ ಸಿಕ್ತು ನನಗೆ. ರಾಯರು ನಂಬಿದ್ರೆ ಯಾವತ್ತೂ ಕೈ ಬಿಡಂಗಿಲ್ಲ ನೋಡ್ರಿ. ಶ್ರೀ ರಾಘವೇಂದ್ರ ಸ್ವಾಮಿಯ 430ನೇ ಜನ್ಮದಿನೋತ್ಸವ ನೋಡ್ರಿ ಇದು. ಅಂದ್ರೆ ರಾಘವೇಂದ್ರ ಜಯಂತಿ ಕೂಡ ಅನ್ಬೋದು. ಇಂದು ನೋಡ್ರಿ ಫಾಲ್ಗುಣ ಶುಕ್ಲ ಸಪ್ತಮಿಯಂದು ಈ ದಿನವನ್ನು ಆಚರಣೆ ಮಾಡ್ತಾರೆ ನೋಡ್ರಿ. ಈ ಪವಿತ್ರ ದಿನವನ್ನು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನವಂಥೇಳಿ ಆಚರಣೆ ಮಾಡ್ತಾರೆ. ಹಲವಾರು ರಾಘವೇಂದ್ರ ಮಠದೊಳಗೆ ನೋಡ್ರಿ ಈ ರೀತಿ ಆರಾಧನೆ ಆಗಿರ್ಬೋದು, ದೇವರ ಪೂಜೆ ಆಗಿರ್ಬೋದು, ಮತ್ತು ಸಾಕಷ್ಟು ರೀತಿಯ ದೇವರ ಭಜನೆ ಮತ್ತು ಮಂತ್ರಾಕ್ಷತೆ ಹೇಳೋದು, ಈ ರೀತಿ ಎಲ್ಲ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಂಡಿರ್ತಾರೆ ನೋಡ್ರಿ. ನಿಮ್ಮ ಮನೆ ಸುತ್ತಮುತ್ತ ಅಥವಾ ನಿಮ್ಮ ಊರ ಸುತ್ತಮುತ್ತ ಏನಾದರೂ ರಾಯರ ಮಠ ಐತಂದ್ರೆ ಹೋಗಿ ವಿಸಿಟ್ ಮಾಡಿರಿ ಅಂತ ಹೇಳ್ತೀನಿ. ಯಾರೆಲ್ಲ ರಾಯರನ್ನ ಪೂಜೆನ ಮಾಡ್ಬೇಕಂತ ಅಂದ್ಕೊಂಡಿರಲ್ಲ, 100% ಹೇಳ್ತೀನಿ ನೋಡ್ರಿ, ರಾಯರ ಪೂಜೆನ ಮಾಡಿರಿ. ಯಾಕಂದ್ರೆ ರಾಯರು ನೋಡ್ರಿ ನಮ್ಗೆ ಯಾವತ್ತೂ ಕೂಡ ಕೈ ಬಿಡಂಗಿಲ್ಲ ಅಂತ ಹೇಳ್ತೇನೆ.
ರಾಘವೇಂದ್ರ ಪೂಜೆ ಮಾಡಿದ್ರೆ ನೋಡ್ರಿ, ರಾಘವೇಂದ್ರ ಸ್ತೋತ್ರವನ್ನು ಪಠಣ ಮಾಡಬೇಕು. ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ 108 ಸಾರಿ ಜಪ ಮಾಡ್ಬೇಕು ನೋಡ್ರಿ. ಮತ್ತು ನೈವೇದ್ಯಕ್ಕಾಗಿ ನಾವು ಪಂಚಕಜ್ಜಾಯ ಅಥವಾ ನೀವು ಹಾಲು ಬೆಲ್ಲ, ಹಾಲು ಸಕ್ಕರೆ, ಹಾಲು ಬಾಳೆಹಣ್ಣು, ಯಾವುದಾದ್ರೂ ಹಣ್ಣು ಕೂಡ ಇಡ್ಬೋದು ನೋಡ್ರಿ. ಈ ರೀತಿ ನೈವೇದ್ಯ ಕೂಡ ಮಾಡ್ಬೋದು. ರಾಯರು ಇದೇ ರೀತಿ ಮಾಡಿರಿ, ಅದೇ ರೀತಿ ಮಾಡಿರಿ ಅಂತೇನು ಹೇಳಿಲ್ಲ ರಾಯರು. ಪೂಜೆನ ನಮ್ಗೆ ಹೇಗೆ ಅನ್ಸುತ್ತಲ್ಲ ಆ ರೀತಿ ನಾವು ಪೂಜೆನ ಮಾಡ್ಕೋಬಹುದು. ಇವತ್ತು ನೋಡ್ರಿ ರಾಯರ ಜನ್ಮದಿನ ಇತ್ತಲ್ಲ, ಹಾಗಾಗಿ ನಾನು ಮುಡುಪನ್ನ ಕಟ್ತೇನಂತ ಹೇಳಿದ್ದೆ ನೋಡ್ರಿ. ಹಾಗಾಗಿ ಇವಾಗ ಮುಡುಪನ್ನ ಕಟ್ತಾ ಇದ್ದೀನಿ. ಮುಡುಪು ಕಟ್ಟೋಕಿನ ಮುಂಚೆ ನೋಡ್ರಿ ನನಗೆ ರಾಯರು ಒಂದು ಪ್ರಸಾದನ ಕೊಟ್ಟರು. ಅಲ್ಲೇನು ನೋಡ್ತಾ ಇದ್ರಲ್ಲ ಫೋಟೋಕ್ಕೆ ನಾನು ತುಳಸಿನ ಇಟ್ಟಿದ್ದೆ. ಆ ತುಳಸಿ ನೋಡ್ರಿ ನನಗೆ ಪ್ರಸಾದ ರೀತಿ ಕೆಳಗೆ ಬಿತ್ತು. ನನಗೆ ತುಂಬಾ ಖುಷಿ ಆಯ್ತು ನೋಡ್ರಿ. ಇವಾಗ ನೋಡ್ರಿ ಮುಡುಪನ್ನ ಯಾವ ರೀತಿ ಕಟ್ತಾ ಇದ್ದೀನಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಒಂದು ಬಿಳಿ ವಸ್ತ್ರನ ತೊಗೊಂಡು ಅದಕ್ಕೆ ಅರಿಶಿನ ಹಚ್ಚಿ ಸ್ವಲ್ಪ ತೊಳ್ಕೊಂಡಿದ್ದೆ ನೋಡ್ರಿ. ಅದು ಆದಮೇಲೆ ನಾನಿಲ್ಲಿ 11 ರೂಪಾಯಿನ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಮತ್ತು ಅಕ್ಷತನ ಹಾಕಿಬಿಟ್ಟು ಅದನ್ನು ಗಂಟು ಕಟ್ತಾ ಇದ್ದೀನಿ ನೋಡ್ರಿ. ಈ ರೀತಿ ಗಂಟನ್ನು ಕಟ್ಬಿಟ್ಟು 48 ದಿನ ನಾವು ಅದನ್ನು ಪೂಜೆನ ಮಾಡಿದ್ದೀವಪ್ಪ ಅಂತಂದ್ರೆ ನಮ್ಮ ಕಷ್ಟಗಳು ನಿವಾರಣೆ ಆಗ್ತಾವಂತ ಹೇಳ್ತೀನಿ. ಮತ್ತು ನಾವೇನು ಅಂದ್ಕೊಂಡಿರ್ತೀವಲ್ಲ ಅದೆಲ್ಲ ಕೂಡ ಆಗುತ್ತಂತ ಹೇಳ್ತೀನಿ ನೋಡ್ರಿ. ನಾನು ಫಸ್ಟ್ನೇ ದಿನ ನೋಡ್ರಿ ಪೂಜೆನ ಮಾಡ್ತಾಯಿದ್ದೀನಿ. ಆವಾಗಲೇ ನನ್ನ ಕೋರಿಕೆಗೆ ರಾಯರು ನನಗೆ ಪ್ರಸಾದನ ಕೊಟ್ಟರು. ನನಗಂತ್ರೂ ತುಂಬಾ ಖುಷಿ ಆಯ್ತು ನೋಡ್ರಿ. ರಾಯರು ಯಾವಾಗಲೂ ನೋಡ್ರಿ ನಮ್ಮ ಜೊತೆ ಅದಾರಪ್ಪ ಅಂತಂದ್ರೆ ಯಾವುದೋ ಒಂದು ಸೂಚನೆಯಿಂದನೇ ಹೇಳ್ತಾರೆ ನೋಡ್ರಿ. ಮತ್ತು ದೇವ್ರ ಪೂಜೆನ ಮಾಡ್ತಿರ್ತೀವಲ್ಲ ನಾವು, ದೇವರಿಂದ ಏನಾದರೂ ಹೂವು ಏನಾದರೂ ಕೆಳಗೆ ಬಿತ್ತಂತಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಇರ್ತದೆ. ನಾವು ಮಾಡಿದಂಥ ಪೂಜೆ ನೋಡ್ರಿ ದೇವರಿಗೆ ಸಮರ್ಪಣೆ ಆಗಿದೆ ಅಂತ ಇದರ ಅರ್ಥ ಅಂತ ಹೇಳ್ತಾರೆ ನೋಡ್ರಿ. ನನಗಂತ್ರೂ ತುಂಬಾ ಖುಷಿ ಆಯ್ತು ನೋಡ್ರಿ ಇದನ್ನು ನೋಡಿಬಿಟ್ಟು. ಮತ್ತೆ ನೋಡ್ರಿ ಪೂಜೆ ಎಲ್ಲ ಕೂಡ ಆಯಿತು. ನಾನು ಕೂಡ ನೋಡ್ರಿ 108 ಸಾರಿ ಓಂ ಶ್ರೀ ರಾಘವೇಂದ್ರ ನಮಃ ಅಂಥೇಳಿ ಜಪನ ಮಾಡಿದೆ. ಆ ಮಗ ಕೂಡ ಮಲ್ಕೊಂಡಿದ್ದ ನೋಡ್ರಿ. ಇನ್ನೇನು ಅವನು ಏಳೋ ಟೈಮ್ ಆಗಿತ್ತು. ಮಕ್ಕಳು ಕೂಡ ಎಬ್ಬಿಸ್ಬಿಟ್ಟು ಇವಾಗ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು ನೋಡ್ರಿ ಅವ್ರಿಗೆ. ಮತ್ತೆ ನೋಡ್ರಿ ನಮ್ಮ ಊರಿನ ಸಮೀಪ ಮುದ್ದೇಬಾಳದೊಳಗೆ ರಾಯರ ಮಠ ಐತಿ, ಅಲ್ಲಿ ಕೂಡ ಹೋಗ್ಬೇಕಂತ ಅಂದ್ಕೊಂಡಿವಿ. ಎಲ್ಲ ಕೆಲಸ ಆದಮೇಲೆ ಮತ್ತು ಮಕ್ಕಳನ್ನ ಸ್ಕೂಲಿಗೆ ಅದೆಲ್ಲನೂ ಕಳ್ಸಿದ ಮೇಲೆ ಹೋಗ್ಬೇಕು ನೋಡ್ರಿ. ನೀವು ಯಾರಾದರೂ ಈ ರೀತಿನ ಪೂಜೆನ ಮಾಡಿದ್ರೆ ಮಾಡಿರಿ, ಮಾಡ್ತಾಯಿದ್ರು ಕೂಡ ಹೇಳ್ರಿ. ಮತ್ತು ನಿಮಗೆ ಯಾವ ರೀತಿ ರಾಯರ ಪವಾಡಗಳಾಗ್ಯಾವಂತ ಹೇಳ್ರಿ. ಅದನ್ನು ಕೇಳಿಬಿಟ್ಟು ನನಗೂ ಕೂಡ ತುಂಬಾ ಖುಷಿಯಾಗುತ್ತೆ ನೋಡ್ರಿ. ಆವಾಗಲೇ ಹೇಳಿದ್ನಲ್ಲ ನಾನು, ಈ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಈ ಕಡೆ ಒಂದು ಸೈಡು ಹೂವು ಮತ್ತು ತುಳಸಿನ ಹಾಕಿದ್ದೆ. ಆ ಕಡೆ ಫೋಟೋ ಕಡೆನೂ ಕೂಡ ನೋಡ್ರಿ ಹೂವು ಮತ್ತು ತುಳಸಿನ ಇಟ್ಟಿದ್ದೆ. ಆ ತುಳಸಿ ನೋಡ್ರಿ ಕೆಳಗಡೆ ಪ್ರಸಾದ ರೀತಿ ನನಗೆ ಸಿಕ್ತು. ಅದನ್ನು ನೋಡ್ಬಿಟ್ಟಂತೂ ನನಗೆ ತುಂಬಾ ಖುಷಿ ಆಯ್ತು ನೋಡ್ರಿ. ನಾನು ಎಷ್ಟೋ ಸಲ ಏನಾದರೂ ಕೇಳಬೇಕಿತ್ತಪ್ಪ ಅಂತಂದ್ರೆ ರಾಯರಿಗೆ ಮುಂದೆ ಪ್ರಶ್ನೆನ ಮಾಡಿ ಕೇಳ್ತಿರ್ತೀನಿ. ಆವಾಗ ರಾಯರು ನನಗೆ ಆಗುತ್ತಪ್ಪ ಅಂತಂದ್ರೆ ಈ ರೀತಿ ಪ್ರಸಾದನ ಕೊಡ್ತಾರೆ ನೋಡ್ರಿ. ನೀವು ನೋಡ್ತಿರ್ಬೋದು ಸಾಕಷ್ಟು ಸೋಷಿಯಲ್ ಮೀಡ್ಯಾದೊಳಗೆ ಈ ರೀತಿ ರಾಯರ ಪ್ರಸಾದದ ವಿಡಿಯೋನ ಶೇರ್ ಮಾಡ್ತಿರ್ತಾರೆ. ಬಟ್ ಅದೆಲ್ಲ ಕೂಡ ಫೇಕ್ ಅಲ್ಲ ನೋಡ್ರಿ. ನಿಜವಾಗ್ಲೂ ನಾವೇನಾದರೂ ಮನಸ್ಫೂರ್ತಿಯಿಂದ ರಾಯರನ್ನ ನಂಬಿದ್ದೀವಿ ಅಂತಂದ್ರೆ, ರಾಯರು ನಮ್ಮ ಜೊತೆ ಇದ್ದಿದ್ದೇ ಖರೆ ಆಗಿತ್ತಂದ್ರೆ ಈ ರೀತಿ ಹೂ ಪ್ರಸಾದನ ಕೊಟ್ಟೇ ಕೊಡ್ತಾರೆ ನೋಡ್ರಿ.
ನೈವೇದ್ಯಕ್ಕೆ ನೋಡ್ರಿ ನಾನಿಲ್ಲಿ ಸ್ವಲ್ಪ ಶಿರನ್ನ ಮಾಡಿದ್ದೆ. ಶಿರನ್ನ ಮಾಡಿಬಿಟ್ಟು ನೈವೇದ್ಯದನ್ನೆಲ್ಲ ಮಾಡತ್ತೀನಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನ ದಿನ ನೋಡಿರಿ ನಾನು ಆಲ್ಮೋಸ್ಟು ಬರೀ ಲಿಕ್ವಿಡೇ ತೊಗೋಬೇಕಂತ ಅಂದ್ಕೊಂಡೀನಿ. ಜ್ಯೂಸು ಮತ್ತು ಮಜ್ಜಿಗೆನ ತೊಗೋಬೇಕಂತ ಅಂದ್ಕೊಂಡೀನಿ ನೋಡಿರಿ. ಉಪ್ಪು ಖಾರನ ತೊಗೋಬಾರ್ದಂತ ಅಂದ್ಕೊಂಡೀನಿ. ನೋಡೋಣ್ರಿ ಯಾವ ರೀತಿ ರಾಯರು ಆಶೀರ್ವಾದ ಮಾಡ್ತಾರಂತೇಳಿ. ಈ ದಿನ ನೋಡ್ರಿ ಯಾರೆಲ್ಲ ಈ ರೀತಿ ಮುಡುಪು ಕಟ್ಟಿ ಪೂಜೆನ ಮಾಡ್ತಾ ಇದ್ದಿರಲ್ಲ ಎಲ್ಲರೂ ಕೂಡ ಆ ದೇವರು ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳಕತ್ತೀನಿ. ಇವತ್ತಿನ ದಿನ ನೋಡ್ರಿ ಇಷ್ಟು ಬೆಳಗ್ಗೆ ಎದ್ದು ಎಲ್ಲ ಕೂಡ ಕೆಲಸ ಆಗಿದೆ ನೋಡ್ರಿ. ಆಲ್ಮೋಸ್ಟು 8 ಗಂಟೆ ಇನ್ನೂ ಕೂಡ ಆಗಿಲ್ಲ, ಎಲ್ಲ ಕೂಡ ಆಯಿತು. ಈ ರೀತಿ ಬೇಗ ಪೂಜೆ ಮಾಡಿರೋದ್ರಿಂದ ನೋಡ್ರಿ ಒಂಥರ ಪಾಸಿಟಿವ್ ವೈಬ್ಸ್ ಐತಿ. ನಾನೇನು ಅಂದ್ಕೊಂಡೇನಪ್ಪ ಅಂದ್ರೆ ಇನ್ಮೇಲೆ ನೋಡ್ರಿ ನಾನು ಬೆಳಗ್ಗೆ ಬೇಗನೆ ಎದ್ದು ಪೂಜೆನ ಮಾಡ್ಬೇಕಂತ ಅಂದ್ಕೊಂಡೀನಿ. ಮಾಡ್ಬೇಕಂತ ಅಂದ್ಕೊಂಡಿರ್ತೀನಿ. ಬಟ್ ನನ್ನ ಮಗ ನೋಡ್ರಿ ಒಂದೊಂದು ಸಲ 4 ಗಂಟೆಗೆ 5 ಗಂಟೆಗೆ ಎದ್ದು ಬಿಡ್ತಾನೆ. ಹಾಗಾಗಿ ನನಗೆ ಏಳೋದಕ್ಕೆ ಆಗಂಗಿಲ್ಲ. ಇನ್ಮೇಲೆ ನಾನು ಸಾಧ್ಯವಾದಷ್ಟು ಈ ರೀತಿ ಬೆಳಗ್ಗಿನ ಬೇಗನೆ ಪೂಜೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಯಾರೆಲ್ಲ ಬೆಳಗ್ಗೆ ಪೂಜೆ ಮಾಡ್ತೀರ ಅನ್ನೋದನ್ನು ಹೇಳ್ರಿ. ಸಾಕಷ್ಟು ಜನ ನೋಡ್ರಿ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜೆ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದೊಳಗೆ ಏಳೋದ್ರಿಂದ ಆಗಿರ್ಬೋದು ಮತ್ತು ಪೂಜೆ ಮಾಡೋದ್ರಿಂದ ಆಗಿರ್ಬೋದು ನೋಡ್ರಿ ಸಾಕಷ್ಟು ಬೆನಿಫಿಟ್ಸ್ ಅದಾವು. ಅದನ್ನು ಕೂಡ ನಾವು ಇನ್ಮೇಲೆ ಪಾಲಿಸೋಣ ಅಂತ ಹೇಳ್ತೀನಿ ನೋಡ್ರಿ. ನಾನು ಕೂಡ ಇನ್ಮೇಲೆ ಆದಷ್ಟು ಬೇಗನೆ ಎದ್ಬಿಟ್ಟು ಪೂಜೆನ ಮಾಡ್ಬೇಕಂತ ಅಂದ್ಕೊಂಡು ನೋಡ್ರಿ. ಇವತ್ತಿನ ದಿನ ನೋಡ್ರಿ ಈ ರೀತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ನೋಡ್ರಿ ರಾಯರ ಮಠದೊಳಗೆ ಸಿಗೋಣ.